ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಅದು ಈ ಕಡೆ ಕುಸುಮಾ ಅವರು ಕನ್ನಿಕಾಗೆ ಯಾವ ರೀತಿ ಪಾಠ ಕಲಿಸ್ತಾರೆ, ಏನು ಹೇಳ್ತಾರೆ ಸ್ಟೇಜ್ ಮೇಲೆ, ಏನಾಗುತ್ತೆ ಏನು ಆಗುತ್ತೆ, ಇದು ಎಲ್ಲವನ್ನ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಫೈನಲಿ ಇಲ್ಲಿ ಭಾಗ್ಯ ಬಂದು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ಲು. ಆದರೆ ಎಷ್ಟು ಚಂದ ಡ್ಯಾನ್ಸ್ ಮಾಡಿದ್ಲು ಅಂದರೆ ಎಲ್ಲರೂ ಕೂಡ ಭಾಗ್ಯ ಡ್ಯಾನ್ಸ್ಗೆ ಕೈ ಚಪ್ಪಾಳೆ ಬಡಿದ್ರು. ಎಲ್ಲರೂ ಕೂಡ ಭಾಗ್ಯನೇ ವಿನ್ ಆಗ್ತಾಳೆ ಅಂತ ಅಂದ್ಕೊಂಡ್ರು. ಇನ್ಫ್ಯಾಕ್ಟ್ ಬೇರೆಯವರೆಲ್ಲ ಯಾಕೆ ಶ್ರೇಷ್ಠ ಹಾಗೆ ತಾಂಡವೇ ಭಾಗ್ಯ ಗೆದ್ಬಿಡ್ತಾಳೆ ಅಂತ ಅಂದ್ಕೊಂಡು ಕೂತಲ್ಲೇ ಕೆಂಡ ಕಾರಿದ್ರು. ಈ ಕಡೆ ಶ್ರೇಷ್ಠ ಅಂತೂ ಒಂದು ಹೆಜ್ಜೆ ಮುಂದೆ ಹೋಗಿದ್ದೆ ತಡ, ಈ ಕಡೆ ಅಲ್ಲಿರೋ ಪೇರೆಂಟ್ಸ್ಗಳಿಗೆ ಮಕ್ಕಳ ಜೊತೆ ಮೂವತ್ತೈದು ವರ್ಷದ ಹೆಂಗಸು ಕಾಂಪಿಟೇಷನ್ ಮಾಡಿರೋದು ತಪ್ಪಾಗಿದೆ, ಆ ರೀತಿ ಕಾಂಪಿಟೇಷನ್ಸ್ ಮಾಡಬಾರ್ದು, ಹೋಗಿ ಕ್ವೆಶ್ಚನ್ ರೈಸ್ ಮಾಡಿ, ನಾನೇ ಕ್ವೆಶ್ಚನ್ ರೈಸ್ ಮಾಡ್ತಿದ್ದೆ, ಮಕ್ಕಳಿಗೆ ಅನ್ಯಾಯ ಆಗ್ತದೆ ಅಂತ. ಆದರೆ ಈ ಒಂದು ಕಾಂಪಿಟೇಷನ್ನ ನಾವೇ ಸ್ಪಾನ್ಸರ್ ಮಾಡಿರೋದ್ರಿಂದ ಅದು ಮಾಡೋದು ಕಷ್ಟವಾಗುತ್ತೆ, ಹಾಗಾಗಿ ನೀವೇ ಹೋಗಿ ಆರ್ಗನೈಸರ್ಸ್ ಹತ್ರ ಮಾತಾಡಿ ಅಂತ ಶ್ರೇಷ್ಠ ಬೆಂಕಿ ಹಚ್ಕೊಡ್ತಾಳೆ. ಅಲ್ಲಿರೋ ಪೇರೆಂಟ್ಸ್ ಕೂಡ ಹೌದು ಅದೇ ರೀತಿ ಮಾಡಿ ಕ್ವೆಶ್ಚನ್ ರೈಸ್ ಮಾಡ್ತೀವಿ, ಹೇಗೆ ಭಾಗ್ಯಗೆ ಪ್ರೈಸ್ ಕೊಡ್ತಾರೆ ಅಂತ ಅಂದ್ಕೊಂಡೆ ಅವರು ಕೂಡ ಜಡ್ಜ್ ಹತ್ರ ಮಾತಾಡ್ತೀವಿ, ಆರ್ಗನೈಸರ್ಸ್ ಹತ್ರ ಮಾತಾಡ್ತೀವಿ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಶ್ರೇಷ್ಠ ಅದೇ ಆಗಬಹುದೇನೋ ಅಂತ ಅಂದ್ಕೊಂಡಿರ್ತಾಳೆ. ಫೈನಲಿ ಇಲ್ಲಿ ಫಲಿತಾಂಶ ಪ್ರಕಟವಾಗಿದೆ. ಈ ಕಡೆ ತಾಂಡವ್ ಹಾಗೆ ಶ್ರೇಷ್ಠ ಇಬ್ಬರನ್ನ ಕೂಡ ಒಂದು ಪ್ರೈಸ್ನ ಕೊಡೋದಕ್ಕೋಸ್ಕರ, ಡಿಸ್ಟ್ರಿಬ್ಯೂಟ್ ಮಾಡೋದಕ್ಕೋಸ್ಕರ ಕರೆದಿದ್ದಾರೆ ಚೀಫ್ ಗೆಸ್ಟ್ ಅವರೇ ಆಗಿರೋದ್ರಿಂದ. ಫೈನಲಿ ಇಲ್ಲಿ ತಾಂಡವ್ ಹಾಗೆ ಶ್ರೇಷ್ಠ ಇಬ್ಬರು ಕೂಡ ಥರ್ಡ್ ಆ್ಯಂಡ್ ಸೆಕೆಂಡ್ ಪ್ಲೇಸ್ಗೆ ಪ್ರೈಸ್ ಕೊಡ್ತಾರೆ. ಇನ್ನೇನು ಫಸ್ಟ್ ಪ್ಲೇಸ್ ಅನೌನ್ಸ್ ಆಗಬೇಕು. ಈ ಕಡೆ ತಾಂಡವ್ ಶ್ರೇಷ್ಠ ಅಂತೂ ಏನಪ್ಪ ಭಾಗ್ಯಗೆ ಫಸ್ಟ್ ಪ್ಲೇಸ್ ಬಂದ್ಬಿಡುತ್ತಾ, ನಾವೇ ಕೊಡಬೇಕಾಗತ್ತಾ, ಈ ಹರಳೆಣ್ಣೆ ಮುಖ್ಯದೊಳಗೆ ನಾನು ಪ್ರೈಸ್ ಕೊಡಬೇಕಾ, ದೇವ್ರೇ ಪ್ಲೀಸ್ ದೇವ್ರೆ ಇದನ್ನು ಅವಾಯ್ಡ್ ಮಾಡು ಅಂತ ಕೇಳ್ಕೊತಿದ್ದಾರೆ. ಬಟ್ ಈ ಕಡೆ ಪೂಜಾ ಹಾಗೆ ಕುಸುಮಾ ಇಬ್ಬರೂ ಕೂಡ ಮೂರು ಎರಡು ಪ್ರೈಸೆಲ್ಲ ಆಯಿತು ಅಂದರೆ ನಮ್ಮ ಭಾಗ್ಯಗೆ ಫಸ್ಟ್ ಪ್ಲೇಸ್ ಇದೆಯಾ ಅಂತ ಅನ್ಕೋತಿದ್ರೆ, ಹೌದು ಅದೇ ನನಗೂ ಯಾಕೋ ಅಕ್ಕಂಗೆ ಫಸ್ಟ್ ಪ್ಲೇಸ್ ಬಂದಿದೆ ಅಂತ ಅನ್ನಿಸ್ತಿದೆ ಅಂದಾಗ ಇಲ್ಲಿ ಭಾಗ್ಯ ಇಲ್ಲ ನನಗೆ ಯಾವುದೇ ಪ್ರೈಸ್ ಬಂದಿಲ್ಲ ಅನಿಸುತ್ತೆ ಅಂದಿದ್ದಕ್ಕೆ, ಇಲ್ಲ ನಿಂಗೆ ಪ್ರೈಸ್ ಬಂದೇ ಇರುತ್ತೆ, ಯಾಕಂದರೆ ನೀನು ತುಂಬ ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಯಾರಿಗೆ ಪ್ರೈಸ್ ಬಂದಿರ್ಬೋದು, ಯಾರಾದರೂ ಗೆಸ್ ಮಾಡ್ತೀರಾ ಅಂತ ಹೋಸ್ಟ್ ಕೇಳಿದ ತಕ್ಷಣ ಎಲ್ಲ ಕಡೆಯಿಂದ ಬರೋ ಒಂದೇ ಹೆಸರು ಭಾಗ್ಯ, ಭಾಗ್ಯ ಭಾಗ್ಯ ಅಂತ. ಅದನ್ನು ಕೇಳಿದ್ದೆ ಕುಸುಮಾ ಹಾಗೆ ಪೂಜಾಗೆ ಖುಷಿ ಆದರೆ ಈ ಕಡೆ ಭಾಗ್ಯಗೆ ಏನು ಮಾಡಬೇಕು ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಆದರೆ ಇಲ್ಲಿ ತಾಂಡವ್ ಶ್ರೇಷ್ಠ ಮಾತ್ರ ಧ್ವನಿನ ಕೇಳಿದ್ದೆ ಟೆನ್ಸ್ ಆಗ್ತಿದ್ದಾರೆ. ಫೈನಲಿ ಫಸ್ಟ್ ಪ್ಲೀಸ್ ಅನೌನ್ಸ್ ಆಗುತ್ತೆ. ಬಾದರೆ ಫಸ್ಟ್ ಪ್ಲೀಸ್ ಅನೌನ್ಸ್ ಆಗಿದ್ದು ಭಾಗ್ಯಗಲ್ಲ, ಬೇರೆ ಹುಡುಗಿಗೆ. ಬೇರೆ ಹುಡುಗಿಗೆ ಫಸ್ಟ್ ಪ್ಲೀಸ್ ಅನೌನ್ಸ್ ಆಗ್ತಿದ್ದಾಗ ಈ ಕಡೆ ತಾಂಡವ್ಗಾಗೋ ಖುಷಿ ಅಷ್ಟಿಷ್ಟಲ್ಲ. ಚಪ್ಪಾಳೆ ಬಡಿತಿದ್ದಾನೆ ಬಡಿತಿದ್ದಾನೆ, ಅಷ್ಟು ಜೋರಾಗಿ ಚಪ್ಪಾಳೆ ಬಡಿತಿದ್ದಾನೆ ಭಾಗ್ಯಗೆ ಬರಲಿಲ್ಲ ಅನ್ನೋ ಖುಷಿಗೆ. ಆದರೆ ಇಲ್ಲಿ ಪೂಜಾ ಹಾಗೆ ಕುಸುಮ ಭಾಗ್ಯ ಮಾತ್ರ ತಲೆ ತಗ್ಗಿಸ್ತಾರೆ. ಈ ಕಡೆ ಕನ್ನಿಕಾಗಂತೂ ತುಂಬ ಖುಷಿ ಆಗ್ತದೆ. ಈ ಕಡೆ ಫಸ್ಟ್ ಪ್ಲೀಸ್ನ ಪ್ರೈಸ್ನ ಡಿಸ್ಟ್ರಿಬ್ಯೂಟ್ ಮಾಡಿ ಕೆಳಗಡೆ ಬಂದು ಕೂತ್ಕೋತಾರೆ ತಾಂಡವ್ ಹಾಗೆ ಶ್ರೇಷ್ಠ ಇಬ್ಬರು ಕೂಡ. ನಂತರ ಈ ಕಡೆ ಕನ್ನಿಕಾ ಶ್ರೇಷ್ಠ ಸಾರಿ ಕನ್ನಿಕಾ ಈ ಕಡೆ ಪೂಜಾನ ಸ್ವಲ್ಪ ಈ ಕಡೆ ಬರ್ತೀರಾ ಅಂತ ಹೇಳಿ ಭಾಗ್ಯ ಪಕ್ಕ ಕೂತ್ಕೊಂಡು, ಸಾರಿ ನಿಮಗೆ ಪ್ರೈಸ್ ಬರಲಿಲ್ಲ ಅಲ್ಲ, ಪಾಪ ತುಂಬಾ ಹೋಪ್ಸ್ ಇಟ್ಕೊಂಡಿದ್ರೆ ಅನಿಸುತ್ತೆ ಪ್ರೈಸ್ ನಿಮಗೆ ಬರುತ್ತೆ ಅಂತ, ಆದರೆ ಪಾಪ ನಿಮಗೆ ಪ್ರೈಸ್ ಬರಲಿಲ್ಲ, ಸೊ ಸ್ಯಾಡ್, ತುಂಬ ಬೇಜಾರಾಗ್ತದೆ. ಆದರೆ ಎಲ್ಲ ಕಾಂಪಿಟೇಷನಲ್ಲೂ ಕೂಡ ನಮ್ಮ ಸ್ಕೂಲ್ಗೆ ಫಸ್ಟ್ ಪ್ಲೇಸ್ ಬರ್ತಿತ್ತು, ಆದರೆ ಇವತ್ತು ಪ್ರೈಸೇ ಇಲ್ಲ, ಫಸ್ಟ್ ಪ್ಲೇಸ್ ಅಲ್ಲ. ಆದರೆ ಬೇಜಾರಂತೂ ಖಂಡಿತ ಆಗ್ತಿಲ್ಲ, ತುಂಬ ಖುಷಿ ಆಗ್ತದೆ. ಸೋತಿದ್ರು ಕೂಡ, ಯಾವಾಗಲೂ ಗೆಲ್ತಿದ್ದ ಸ್ಕೂಲು ಸೋತಿದ್ರು ಕೂಡ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ. ಅದಕ್ಕೆ ಅಲ್ವಾ ಕೆಲವೊಮ್ಮೆ ಹೇಳೋದು, ಕೆಲವೊಮ್ಮೆ ಸೋತರೂ ಕೂಡ ಗೆದ್ದಾಗ ಫೀಲ್ ಆಗುತ್ತೆ ಅಂತ. ನನಗೀಗ ಸೋತಿರ್ಬೋದು, ಆದರೆ ನನಗೆ ಗೆದ್ದಿದ್ದೀನಿ ಅನ್ನಿಸ್ತದೆ. ಯಾಕೆ ಹೇಳು, ನೀನೇ ಸ್ಕೂಲಿಂದ ಆಚೆ ಹೋಗಬೇಕಿತ್ತು, ಆದರೆ ಇವಾಗ ತಿರ್ಗೂ ನೋಡದೆ ಆಚೆ ಹೋಗ್ತೀಯ ಅಂದಮೇಲೆ ನಾನು ಗೆದ್ದಿದ್ದೀನಿ ತಾನೆ. ಕುಸುಮಾ ಮೇಡಮ್, ನೀವು ಪ್ರಿಪೇರ್ ಮಾಡ್ಕೊಳ್ಳಿ, ಚಾಲೆಂಜ್ ಮಾಡಿದ್ರಲ್ವ ಕಾಂಪಿಟೇಷನಲ್ಲಿ ಸೋತ್ರೆ ನನ್ನ ಸೊಸೆನ ಕರ್ಕೊಂಡು ಹೋಗ್ತೀನಿ ಅಂತ, ಕರ್ಕೊಂಡು ಹೋಗ್ತಾರೆ, ಇನ್ನು ಯಾವತ್ತೂ ಕೂಡ ವಾಪಸ್ ಬರಬೇಡಿ. ಏನೋ ಪಾಲಿಟಿಕ್ಸ್ ಹಾಗೆ ಹೀಗೆ ಅಂತ ಮಾತಾಡ್ತಿದ್ರಲ್ವ, ಅಂಥ ಪಾಲಿಟಿಕ್ಸ್ ಯಾವುದು ಕೂಡ ಇಲ್ಲಿ ನಡೆಯೋದಲ್ಲ ಅಂತ ಹೇಳ್ತಾಳೆ. ಈ ಕಡೆ ಕುಸುಮನ ಈ ಕಡೆ ಭಾಗ್ಯನೇ ಕೈ ಹಿಡ್ದು ಸಮಾಧಾನ ಮಾಡ್ತಾಳೆ. ನಂತರ ಈ ಕಡೆ ಕುಸುಮ ಅವರು ಭಾಗ್ಯನ ಬಾ ಹೋಗೋಣ ಅಂತ ಹೋಗ್ತಿದ್ರೆ ಅಷ್ಟರಲ್ಲಿ ಒಂದು ನಿಮಿಷ ಕಾಂಪಿಟೇಷನ್ ಇನ್ನೂ ಕೂಡ ಪ್ರೋಗ್ರಾಮ್ ಹೋಗ್ತಿಲ್ಲ, ಕೂತ್ಕೊಳ್ಳಿ ಅಂತ ಹೇಳ್ತಾರೆ. ನಮ್ಮ ಪೇರೆಂಟ್ ಟೀಚರ್ಸ್ ಅಸೋಸಿಯೇಷನ್ ಅಂತ ಒಂದು ಬಿಗ್ ಅನೌನ್ಸ್ಮೆಂಟ್ ಇದೆ, ಸ್ಪೆಷಲ್ ಅನೌನ್ಸ್ಮೆಂಟ್ ಇದೆ ಅಂತ ಹೇಳ್ತಾರೆ. ಪೇರೆಂಟ್ ಟೀಚರ್ಸ್ ಅಸೋಸಿಯೇಷನ್ ಅಂತ ಹೆಡ್ ಬರ್ತಾರೆ. ಬಂದಿದೆ ಇಲ್ಲಿ ತುಂಬ ಮಕ್ಕಳು ಭಾಗವಹಿಸಿದ್ರು. ಮಕ್ಕಳು ಆಡ್ತಿರೋದು ತುಂಬ ಖುಷಿ ಆಯಿತು. ಎಲ್ಲ ಮಕ್ಕಳು ತುಂಬ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದ್ರು. ನೂರಾರು ಮಕ್ಕಳು ಭಾಗವಹಿಸಿದ್ರು. ಅದರಲ್ಲಿ ಕೆಲವೊಂದು ಮಕ್ಕಳಿಗೆ ಪ್ರೈಸ್ ಸಿಕ್ತು, ಅವರು ಖುಷಿಯಿಂದ ಹೊರಟರು. ಆದರೆ ಮತ್ತೆಷ್ಟು ಮಕ್ಕಳಿಗೆ ಪ್ರೈಸ್ ಸಿಗಲಿಲ್ಲ. ಹಾಗಂತ ಬೇಜಾರು ಮಾಡ್ಕೋಬೇಡಿ, ಪಾರ್ಟಿಸಿಪೇಷನ್ is important. ತುಂಬ ಚೆನ್ನಾಗಿ ಭಾಗವಹಿಸಿದಾರೆ. ಆದರೆ ಇಲ್ಲಿ ಒಂದು ವಿಶೇಷ ನಡೀತು, ವಿಚಿತ್ರ ನಡೆಯಿತು. ಈ ಮಕ್ಕಳುಗಳ ನಡುವೆ ಮೂವತ್ತೈದು ವರ್ಷದ ಹೆಂಗಸು ಈ ಒಂದು ಕಾಂಪಿಟೇಷನಲ್ಲಿ ಭಾಗವಹಿಸಿದ್ರು. ಅದು ನೋಡಿದಾಗ ನನಗೆ ತುಂಬ ಅಂದರೆ ತುಂಬ ಸಿಟ್ಟು ಬಂತು. ಏನದು, ಇವ್ರಿಗೆ ನಾಚಿಕೆ ಆಗೋದಿಲ್ವ, ಏನದು ಮಕ್ಕಳ ಜೊತೆ ಬಂದು ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ ಅಂತ. ಆದರೆ ಆ ನಂತರ ಅನ್ನಿಸ್ತು, ಇಷ್ಟು ಏಜಲ್ಲೂ ಕೂಡ ಮಕ್ಕಳ ನಡುವೆ ನಿಂತು ಬಂದು ಕಾಂಪಿಟೇಷನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ ಅಂದರೆ ಮಕ್ಕಳಲ್ಲಿ ಮಕ್ಕಳಾಗಿ ಅದಕ್ಕೆ ಅಪ್ರಿಷಿಯೇಟ್ ಮಾಡಬೇಕು. ಒಂದು ತಾಯಿ ಮಗುವಾಗಿ ಬಂದು ಮಕ್ಕಳ ಮುಂದೆ ಮಾಡೋದು ಅಷ್ಟು ಸುಲಭದ ಮಾತಲ್ಲ. ಅವ್ರು ಯಾರು ಬೇರೆ ಯಾರೂ ಅಲ್ಲ, ಭಾಗ್ಯ ಸೂರ್ಯವಂಶಿ ಅಂತ ಹೇಳ್ತಾರೆ. ಇದರಿಂದಾಗಿ ಈ ಕಡೆ ತಾಂಡವ್ ಶ್ರೇಷ್ಠಗೆ ಸಂಕಟ ಆಗ್ತಿದ್ರೆ ಈ ಕಡೆ ತನ್ವಿಗೂ ಸಂಕಟ ಆಗ್ತದೆ. ಬಟ್ ಈ ಕಡೆ ಭಾಗ್ಯ, ಪೂಜಾ, ಕುಸುಮ ಅವ್ರಿಗೆ ತುಂಬಾ ಖುಷಿ ಆಗ್ತದೆ. ಜೊತೆಗೆ ಅವ್ರಿಗೆ ಯಾವುದೇ ಪ್ರೈಸ್ ಕೂಡ ಬಂದಿಲ್ಲ, ಹಾಗಂತ ಬೇಜಾರು ಮಾಡ್ಕೋಬಾರ್ದು ಅವರು. ಅವ್ರಿಗೆ ಥರ್ಡ್, ಟೂ, ಒನ್ ಯಾವ ಪ್ರೈಸ್ ಕೂಡ ಬರಲಿಲ್ಲ. ಆದರೆ ಅವ್ರಿಗೋಸ್ಕರ ನಾವು ವಿಶೇಷ ಬಹುಮಾನನ ಅನೌನ್ಸ್ ಮಾಡ್ತಿದ್ವಿ. ಅವ್ರಿಗೋಸ್ಕರ ಒಂದು ಸ್ಪೆಷಲ್ ಅವಾರ್ಡ್ನ ನಾವು ಕೊಟ್ಟು ಅವರನ್ನು ಸನ್ಮಾನಿಸ್ತಿದ್ವಿ ಅಂತ ಹೇಳ್ತಾರೆ. ದಯವಿಟ್ಟು ಭಾಗ್ಯ ಸೂರ್ಯವಂಶಿಯವರು ಸ್ಟೇಜ್ ಮೇಲೆ ಬಂದು ಅವರ ಪ್ರಶಸ್ತಿಯನ್ನು ತಗೋಬೇಕು ಅಂತಾರೆ. ಈ ಕಡೆ ಭಾಗ್ಯ ಹೋಗ್ಬೇಕಿದ್ರೆ ಅತ್ತೆ ನೀವು ಕೂಡ ನನ್ನ ಜೊತೆ ಬರಬೇಕು ಅಂತ ಹೇಳಿ ಅತ್ತೆನ ಕೂಡ ಸ್ಟೇಜ್ ಮೇಲೆ ಕರ್ಕೊಂಡು ಹೋಗ್ತಾಳೆ. ನಂತರ ಈ ಕಡೆ ಹೋಸ್ಟ್ ಭಾಗ್ಯ ಅವ್ರಿಗೆ ಅವ್ರ ಗಂಡ ತಾಂಡವ್ ಸೂರ್ಯವಂಶಿಯವರೇ ಪ್ರಶಸ್ತಿನ ಕೊಡಬೇಕು ಅಂತ ಹೇಳಿ ಅವರನ್ನ ಕೂಡ ಸ್ಟೇಜ್ ಮೇಲೆ ಕರೀತಾರೆ. ಈ ಕಡೆ ತಾಂಡವೇ ಭಾಗ್ಯಗೆ ಪ್ರಶಸ್ತಿ ಕೊಡ್ತಿದ್ದಾರೆ. ಈ ಕೊಡ್ತಿರುವುದನ್ನ ನೋಡಿ ಕುಸುಮ ಹಾಗೆ ಭಾಗ್ಯ ಮನಸ್ಸಲ್ಲೇ ಗೆದ್ದಿರೋ ಫೀಲ್ ಆಗ್ತದೆ, ಆದರೆ ಇಲ್ಲಿ ಸೋತಿರೋ ಫೀಲ್ ತಾಂಡವ್ಗಾಗ್ತದೆ. ಫೈನಲಿ ಇಲ್ಲಿ ತಮ್ಮ ಹೆಂಡತಿಗೆ ಪ್ರೈಸ್ ಸಿಕ್ಕಿದ್ರ ಬಗ್ಗೆ ಏನಾದರೂ ತಾಂಡವ್ ಸರ್ ಮಾತಾಡಬೇಕು ಅಂತ ಕೇಳಿದ್ದಕ್ಕೆ ಈ ಕಡೆ ಭಾಗ್ಯ ಬೇಡ, ಇವತ್ತು ಅವ್ರು ಮಾತಾಡೋದು ಬೇಡ, ನನ್ನ ಅತ್ತೆ ಮಾತಾಡ್ತಾರೆ ಅಂತ ಹೇಳಿ ಅತ್ತೆಗೆ ಮೈ ಕೊಡ್ತಾಳೆ. ಈ ಕಡೆ ಅತ್ತೆ ನನ್ನ ಸೊಸೆನ ನನ್ನ ಸ್ಕೂಲಿಗೆ ಕಳಿಸ್ತೀನಿ ಅಂದಾಗ ಎಲ್ಲ ಕೂಡ ನನ್ನ ಬೈದರು, ಏನು ಮಾಡ್ತಿದ್ಯಾ, ಏನು ನಿನ್ನ ಹೆಣ್ ಸೊಸೆನ ಕಲೆಕ್ಚರ್ ಮಾಡಿಬಿಡ್ತೀಯಾ ಅಂತ ಹಾಗೆ ಹೀಗೆ ಅಂತ ಕುಹಕ ಮಾತಾಡಿದ್ರು. ಆದರೆ ನಾನು ಯಾವುದಕ್ಕೂ ಕೂಡ ತಲೆಗೆ ಹಚ್ಕೊಳ್ಳಿಲ್ಲ. ನನ್ನ ಸೊಸೆನ ಸ್ಕೂಲಿಗೆ ಕಳಿಸ್ದೆ. ಆದರೆ ಇವತ್ತು ಅವಳು ಗೆಲ್ಲೋದ್ರ ಮೂಲಕ ಈ ಕುಸ್ಮಾನು ಗೆಲ್ಸಿದಾಳೆ. ಅವಳ ಮಾನ, ಅಭಿಮಾನ, ಸ್ವಾಭಿಮಾನ ಎಲ್ಲವನ್ನ ಕೂಡ ಅವಳು ಗೆಲ್ಸಿದಾಳೆ. ಎಷ್ಟೋ ಜನ ಆಡ್ಕೋತಾ ಇದ್ರು, ಆದರೆ ಇವತ್ತು ಅವಳ ಗೆಲುವು ಎಲ್ಲರಿಗೂ ಕೂಡ ಪಾಠ ಆಗಿದೆ. ನನಗೆ ಯಾರ್ಯಾರು ಏನೇನು ಅಂದಿದ್ರು ಎಲ್ರಿಗೂ ಕೂಡ ಇದ್ರ ಮುಖಾಂತರ ಉತ್ತರ ಕೊಡ್ತಿದ್ದಾಳೆ ಕುಸುಮ ಅಂತ ಹೇಳಿ ಕನ್ನಿಕಾ ಹಾಗೆ ತಾಂಡವ್ನ ನೋಡಿಕೊಂಡು ಕುಸುಮ ಅವರು ಮಾತಾಡ್ತಿದ್ದಾರೆ. ನಂತರ ಇಷ್ಟೆಲ್ಲ ಆಗೋದಕ್ಕೆ ಒಂದು ಕಾರಣ ಇದೆ. ಇದು ಎಲ್ಲವೂ ಕೂಡ ಸುಮ್ಮನೆ ಆಗಲಿಲ್ಲ. ನನ್ನ ಸೊಸೆ ಈ ಒಂದು ಸಮಾರಂಭದಲ್ಲಿ ಭಾಗವಹಿಸ್ತಿರ್ಲಿಲ್ಲ, ಅದಕ್ಕೆ ಒಂದು ಕಾರಣನೇ ಇದೆ, ಅದಕ್ಕೊಂದು ಕಥೆನೇ ಇದೆ. ನನ್ನ ಸೊಸೆ ಏನಾದರೂ ಈ ಒಂದು ಸಮಾರಂಭದಲ್ಲಿ ಭಾಗವಹಿಸ್ತಾ ಇದ್ದಿದ್ರೆ ಅವಳ ಒಂದು ಸ್ಕೂಲಿನ ಓದ್ತಿರೋ ಒಂದು ಓದಿಗೆ ಕತ್ತರಿ ಬೀಳ್ತಾ ಇತ್ತು. ಆ ಒಂದು ಕಂಡೀಷನ್ ಇತ್ತು. ಅವಳು ಈ ಒಂದು ಟ್ಯಾಲೆಂಟ್ ಶೋನಲ್ಲಿ ಭಾಗವಹಿಸಿ ಅವರ ಸ್ಕೂಲ್ಗೆ ಮೊದಲನೇ ಪ್ರಶಸ್ತಿಯನ್ನು ತೆಗೆದುಕೊಂಡು ಬರಬೇಕಾಗಿತ್ತು. ಅವಳು ಏನಾದರೂ ಪ್ರಶಸ್ತಿನ ತೆಗೆದುಕೊಂಡು ಬಾರದೇ ಇದ್ರೆ ಅವಳನ್ನು ಸ್ಕೂಲಿಂದ ಹೊರಗೆ ಹಾಕ್ತೀವಿ, ಟಿ ಸಿ ಕೊಟ್ಟು ಕಳಿಸ್ತೀವಿ, ಇನ್ಯಾವತ್ತೂ ಕೂಡ ಅವಳು ಸ್ಕೂಲಿಗೆ ಬರಬಾರ್ದು. ಜೊತೆಗೆ ಅವಳು ಮಾತ್ರ ಅಲ್ಲ, ಅವಳದೇ ಜೊತೆ ಹತ್ತನೇ ಕ್ಲಾಸಲ್ಲಿ ಓದ್ತಿರೋ ಅವಳ ಮಗಳು ಹದಿನೈದು ಹದಿನಾರು ವರ್ಷದ ಮಗಳಿಗೂ ಕೂಡ ಹದಿನೈದು ದಿನಗಳ ಕಾಲ ಸಸ್ಪೆಂಡ್ ಮಾಡ್ತೀವಿ ಅಂತ ಹೇಳಿದರು. ಇದೆಲ್ಲದರ ಜೊತೆ ಪ್ರೆಷರಿಂದಾಗಿ ನನ್ನ ಸೊಸೆ ಈ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ನ ಕೊಟ್ಲು. ಆ ರೀತಿ ಹೇಳಿದ್ದು ಬೇರೆ ಯಾರೂ ಅಲ್ಲ, ನಮ್ಮ ಭಾಗ್ಯ ಓದ್ತಿರೋ ಒಂದು ಪ್ರಿನ್ಸಿಪಾಲರ, ಸ್ಕೂಲಿನ ಪ್ರಿನ್ಸಿಪಾಲರ ಮಗಳು ಕನ್ನಿಕಾ. ಕನ್ನಿಕಾ ಅವರೇ ಈ ರೀತಿ ಕಂಡೀಷನ್ ಹಾಕಿದ್ದು, ಈ ರೀತಿ ಆಡಲೇಬೇಕು, ಇಲ್ಲಿ ಗೆಲ್ಲೇಬೇಕು ಅಂತ. ಆದರೆ ಇವತ್ತು ನನ್ನ ಸೊಸೆ ಗೆದ್ದಿದ್ದಾಳೆ.
ಅವಳ ಗೆಲುವು ಅವರಿಗೆ ಪಾಠ ಆಗದ. ನೋಡಿದ್ರ ಮೇಡಮ್, ಕನಿಕಾ ಮೇಡಮ್, ಏನು ಹೇಳಿದ್ರಿ ನೀವು? ಆದರೆ ಇವತ್ತು ನೋಡಿದ್ರ ನನ್ನ ಸೊಸೆ ಎಲ್ಲಿದ್ದಾಳೆ ಅಂತ? ಈಗಲೂ ಕೂಡ ಸ್ಕೂಲಿಂದ ಆಚೆ ಹೋಗಬೇಕಾ? ನನ್ನ ಸೊಸೆ ಗೆದ್ದಿದ್ದಾಳಲ್ವಾ ಅಂತ ಹೇಳ್ತಿದ್ದಾರೆ. ಈ ಕಡೆ ಕನ್ನಿಕಾ ತಲೆ ತಗ್ಸಿ ನಿಂತ್ಕೊಂಡಿದ್ದಾರೆ. ಮತ್ತೆ ಮುಂದುವರೆದಂತಹ ಕುಸುಮ ಅವರು ಮಗುನ್ನು ನೋಡಿಕೊಂಡು ಕನ್ನಿಕಾಗೂ ನೋಡಿಕೊಂಡು ಮತ್ತಷ್ಟು ಮಾತುಗಳನ್ನ ಮಾತಾಡ್ತಿದ್ದಾರೆ. ಇಂಥವ್ರಿಗೆಲ್ಲ ದೇವರು ಏನೂ ಹೇಳದೇ ಇರ್ಬೋದು, ಏನೂ ಮಾಡದೇ ಇರ್ಬೋದು, ಆದರೆ ನಾನಂತೂ ಇವ್ರುಗಳನ್ನ ಯಾವುದೇ ಕಾರಣಕ್ಕೂ ಕೂಡ ಸುಮ್ಮನೆ ಬಿಡೋದಿಲ್ಲ. ಎಷ್ಟೆಲ್ಲ ಮಾತಾಡಿದ್ದಾರೆ ಅವರು, ಎಷ್ಟೆಲ್ಲ ನಮ್ಮ ಕಾಲನ್ನು ಪುಲ್ ಮಾಡಿದ್ದಾರೆ, ಅಂಥವ್ರನ್ನ ಸುಮ್ಮನೆ ಬಿಡೋಕ್ಕಾಗತ್ತಾ? ಸರಿಯಾದ ಪಾಠನ ಕಲಿಸ್ಲೇಬೇಕಾಗತ್ತಾ ಅಂತ ಹೇಳ್ತಿದ್ದಾರೆ ಕುಸುಮ.
ಈ ದೊಡ್ಡ ಮೇಡಮ್ ಅವರು ನನ್ನ ಸೊಸೆನ ಸ್ಕೂಲಿಂದ ವಾಪಸ್ ಕಳಿಸ್ತೀನಿ ಗೆಲ್ಲಿಲ್ಲ ಅಂದರೆ ಆರ್ಡರ್ ಮಾಡಿದರು. ಇಂಥ ದೊಡ್ಡ ಮನುಷ್ಯರನ್ನ ಮಾಡಿರೋ ಕೆಲಸಕ್ಕೆ ಆ ದೇವ್ರು ಬಿಟ್ಟರು ಇವ್ರನ್ನಂತೂ ನಾನು ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳ್ತಿದ್ದಾರೆ ಕುಸುಮ. ಹಾಗಿದ್ರೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಕ್ಷಿಗೋಸ್ಕರ ವೇಟ್.